ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರೇನ? ನಾನು ಆರಾಮದೀನಿ ನೋಡ್ರಿ. ನೋಡ್ರಿ ಈ ಸೈಡ್ ಅನ್ನ ತಿಕ್ತೇನೆ ರೀ ಫ್ರೆಂಡ್ಸ್. ನಾ ಈಗ ಲೋಗ್ ಸ್ಟಾರ್ಟ್ ಮಾಡೇನಿ ನೋಡ್ರಿ. ಮಧ್ಯಾಹ್ನ ನಂತರ ಈ ಸೈಡ್ ಅನ್ನ ಮಾಡಾಕುಂತೀನಿ. ಅನ್ನ ಅಲೆ ಅಳ್ಳು ಬಿಡ್ಬೇಕು, ಈಗ ಅದು ಮುಚ್ಚಬೇಕು ಮ್ಯಾಗ. ಇದು ನೋಡ್ರಿ ಕ್ಯಾಬೇಜ್ ಮತ್ತು ಮೊಸರು ಬೇಳೆನ ಹಾಕಿ ಪಲ್ಯ ಮಾಡೇನಿ ರೀ. ಇಷ್ಟು ಮಾಡ್ಕೊಂಡೇನಿ ನೋಡ್ರಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಯಾರೆಲ್ಲ ಹೊಸ್ದಾಗಿ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಅನ್ನ ಆಗೈತಿ, ಇದ್ರ ಮೇಲೆ ಮುಚ್ಚೋಣ್ರಿ. ಈಗ ನೋಡ್ರಿ ಇದ್ರ ಮೇಲೆ ಈ ಥರ ಮುಚ್ಚಿಬಿಡೋಣ. ಈಗ ಪಲ್ಯ ಮಾಡೇನ್ರಿ. ಒಂದು ಸ್ವಲ್ಪ ನಿನ್ನಿದು ಇಲ್ಲೇ ಸಾರು ಐತ್ರಿ, ರಾತ್ರಿ ಮಾಡಿ ಸಾರು ಐತಿ, ಅದನ್ನು ಸಾಕು. ಈಗ ಯಾರೂ ಇಲ್ಲ ಊಟ ಮಾಡೋರು, ನಾನು ನಮ್ಮ ಮನೆಯವ್ರಷ್ಟೇ ಊಟ ಮಾಡೋದು. ಈ ಪಲ್ಯ ಆದಮೇಲೆ ಒಂದೆರಡು ರೊಟ್ಟಿ ಮಾಡೋದಾದ್ರೆ ಮಾಡ್ತೀನಿ ರೀ. ಮತ್ತು ನಮ್ಮ ಮನೆಯವ್ರು ಬಂದ್ರಂದ್ರೆ ಮಾಡೋಂಗಿಲ್ಲ, ಯಾಕಂದ್ರೆ ಅವ್ರು ಈಗ ಬರೋ ಟೈಮ್ ಆಗೈತಿ, ಹಾಗಾಗಿ ಬಂದ್ರೆ ಮಾಡೋಂಗಿಲ್ಲ. ಅವ್ರಿಗೆ ಕೇಳ್ತೀನಿ, ಮಾಡಂದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಇವತ್ತು ಮಧ್ಯಾಹ್ನ ಅಂತೂ ಇಷ್ಟ ಐತಿ ನೋಡ್ರಿ. ಈಗ ಅನ್ನ ಐತಿ, ಈ ಪಲ್ಯ ಐತಿ ಮತ್ತು ಸಾರು ಐತಿ. ಒಂದು ಸ್ವಲ್ಪ ಟೊಮ್ಯಾಟೊ ಚಟ್ನಿ ಮಾಡೋಣ ಅಂತಂದು ಅಂದ್ಕೊಂಡೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಇದೆಲ್ಲ ಒರೆಸ್ಕೋಬೇಕು ನೋಡ್ರಿ, ಇದೆಲ್ಲ ಕ್ಲೀನ್ ಮಾಡ್ಬೇಕು. ಈಗ ಇದು ಎಲ್ಲ ಭಾಂಡೆನೂ ತೊಳೆಯೋದವ್ರಿ. ಭಾಂಡೆ ತೊಳ್ಕೊಂಡು ಇದೆಲ್ಲ ಕ್ಲೀನ್ ಮಾಡಿ ಆದಮೇಲೆ ತೋರಿಸ್ತೇನೆ ಫ್ರೆಂಡ್ಸ್. ಈಗ ನೋಡಿ ಹಾಲು ಬಿಸಿ ಮಾಡ್ಕೊಂಡು ಇದ್ರಾಗ ಕಾಫಿ ಹಾಕಿ ಹಾಕಿ ನೋಡ್ರಿ. ಯಾಕಂತಂದ್ರೆ ಒಂದು ಸ್ವಲ್ಪ ತಲೆ ನೋವು ಆಗತೈತಿ ನೋಡ್ರಿ ಫ್ರೆಂಡ್ಸ್. ಹಾಗಾಗಿ ನಾನು ಹಾಲು ಬಿಸಿ ಮಾಡಾಕಿಟ್ಟಿದ್ದೆ. ಭಾಂಡೆ ತೊಳೆಯೋಷ್ಟ್ರಾಗ ಹಾಲು ಬಿಸಿನೂ ಆಯ್ತು. ಹಾಗಾಗಿ ಈಗ ಕುಡಿದ್ರೆ ಆತಂತ ಹೇಳಿ ಒಂದು ಸ್ವಲ್ಪ ತಲೆ ಜಾಕ ಜಕ್ಕ ನೋವು ಆತೈತಿ ನೋಡ್ರಿ, ಭಾಳ ನೋವು ಆತೈತಿ. ಹಾಗಾಗಿ ಕುಡಿಬೇಕಂತ ಹೇಳಿ ಬಿಸಿ ಮಾಡಿ ಕಾಫಿ ಪುಡಿ ಹಾಕ್ಕೊಂಡೇನ್ರಿ ಇದ್ರಾಗ. ಈಗ ಬರ್ರಿ ಕುಡಿಯೋಣಂತ. ಈಗ ಇದೆಲ್ಲ ಒರೆಸ್ಕೋಬೇಕು ನೋಡ್ರಿ, ಇದೆಲ್ಲ ಒರೆಸ್ಕೋಬೇಕು. ಸಿಂಕ್ ಎಲ್ಲ ಖಾಲಿ ಆಗೈತಿ ಫ್ರೆಂಡ್ಸ್. ನೋಡ್ರಿ ಸಿಂಕ್ನ್ಯಾಗ ಎಲ್ಲ ಭಾಂಡೆ ಇದ್ದು ಎಲ್ಲ ತೊಳೆದೀನಿ ನೋಡ್ರಿ. ಅದೆಲ್ಲ ಒರೆಸ್ಕೋಬೇಕು, ಇನ್ನೂ ಒರೆಸ್ಕೋಬೇಕು. ಎಲ್ಲ ಒರೆಸ್ಕೊಂಡೇನ್ರಿ. ಇನ್ನೂ ಸ್ವಲ್ಪ ನೀರು ಐತಿ, ಎಲ್ಲ ಒರೆಸ್ಕೋಬೇಕು ನೋಡ್ರಿ. ಇದು ಗ್ಯಾಸ್ ಒಂದು ಸ್ವಲ್ಪ ನಾಳೆ ಗ್ಯಾಸ್ ಒಂದು ಸ್ವಲ್ಪ ಒರೆಸ್ಬೇಕು ನೋಡ್ರಿ. ಯಾಕೆ ಕಲ್ಲಿ ಭಾಳ ಆಗ್ಬಿಟ್ಟೈತಿ. ಮೊನ್ನೆ ತಿಕ್ಕೀನಿ ಅಂದ್ರೂ ಇದಾಗಿಲ್ಲ. ಈ ಗ್ಯಾಸ್ ಒಂದು ಸ್ವಲ್ಪ ಒರೆಸ್ಕೋಬೇಕು ನೋಡ್ರಿ. ಇವೆಲ್ಲ ನಾಳೆ ತಿಕ್ಬಿಡ್ತೀನಿ ಫ್ರೆಂಡ್ಸ್. ಈಗಷ್ಟು ಜಸ್ಟ್ ಒರೆಸ್ಕೊತೀನಿ.
ಈಗ ನೋಡ್ರಿ ಫ್ರೆಂಡ್ಸ್, ಇದು ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡೀನಿ, ಸ್ವಚ್ಛಾಗಿ ಒರೆಸ್ಕೊಂಡೀನಿ ನೋಡ್ರಿ. ನೋಡ್ರಿ ನೀವು ನೋಡ್ತಿರ್ಬೋದು, ಇದು ಗ್ಯಾಸ್ ಕಟ್ಟಿ ಒರೆಸೇನ್ರಿ, ಇದು ಮಾತ್ರ ತಿಕ್ಕಿಲ್ಲ. ಇದು ನಾಳೆ ತಿಕ್ಕಿದ್ರ ಆತಂತೇಳಿ ಈಗ ಬಿಸಿನೂ ಐತದು, ನಾಳೆ ತಿಕ್ತೀನಿ ನೋಡ್ರಿ. ಇಷ್ಟಂತೂ ಕಂಪ್ಲೀಟ್ ಆಗೈತಿ ಈಗ. ಈಗ ಇಲ್ಲೊಂದು ಉಪ್ಪು ಕಡ್ಡಿಪಟ್ಣನೂ ಇಟ್ಟೇನಿ, ಯಾಕಂದ್ರೆ ಗ್ಯಾಸಿಂದ ಇದು ಲೈಟ್ರ್ ವರ್ಕ್ ಆಗೋಲ್ಲ ನೋಡ್ರಿ ಅದು. ಹಾಗಾಗಿ ಅದು ತೆಗೆದು ಕಡ್ಡಿಪಟ್ಣ ಇಟ್ಕೊಂಡು ಯೂಸ್ ಮಾಡತ್ತೀನಿ. ಇಲ್ಲ ಇದು ಹಂಚು ನೋಡ್ರಿ, ಈಗ ತೊಗೊಂಡಾಲೆ ಒಂದು ಐದು ವರ್ಷ ಆರು ವರ್ಷ ಆತು ನೋಡ್ರಿ, ನಾ ಏನೂ ಆಗಿಲ್ಲ ಹಂಚು. ನೀರು ದೋಸೆ ಮಾಡಕ್ಕಂತೂ ಉಪಯೋಗ ಮಸ್ತ್ ಐತೆ ನೋಡ್ರಿ ಅದು. ನೋಡ್ರಿ ಹೆಂಗೆ ಕಾಣತೈತಿ ನೋಡ್ರಿ. ಸಿಂಕ್ನು ಎಲ್ಲ ಸ್ವಚ್ಛಂಗೆ ತಿಕ್ಕಿ ತೊಳ್ಕೊಂಡೇನಿ ನೋಡ್ರಿ. ನೋಡ್ರಿ ಅಲ್ಲೆಲ್ಲ ಅರ್ಬಿ ಒಗ್ದು ಒಣಾಕೇನಿ, ಅರ್ಬಿ ಎಲ್ಲ ತಕ್ಕೋಬೇಕು ಈಗ. ಬಿಸಿಲು ಭಾಳ ಐತೆ ನೋಡ್ರಿ ಫ್ರೆಂಡ್ಸ, ಅದಕ್ಕೆ ಅರ್ಬಿ ಎಲ್ಲ ತಕ್ಕೊಂಡು ಮಡಚಿಡ್ಬೇಕವು. ಅವ ಅದ್ರಾಗ ನಮ್ಮವು ಸ್ವಲ್ಪ ಅದಾವು, ಮತ್ತು ಅವರು ಆ ಮನೆಯವರು ಸ್ವಲ್ಪ ಅದಾವೆ ನೋಡ್ರಿ. ನಮ್ಮವು ಅಷ್ಟ ಅಲ್ಲ, ಅದ್ರಾಗ ಇಬ್ಬರು ಅಲ್ಲೇ ಹಾಕಿರ್ತೀವಿ ನಾವು. ತಕ್ಕೊಂಡು ಎಲ್ಲ ಮಡಚಿಡ್ಬೇಕು ನೋಡ್ರಿ. ನೋಡ್ರಿ ಹೂವು ಎಷ್ಟು ಚಂದ ಅರಳಾಕುಂತಾವ ನೋಡ್ರಿ, ಹೂವು ಎಷ್ಟು ಕೆಂಪು ಅದಾವ ನೋಡ್ರಿ. ಬಿಸಿಲಂತರೂ ಜಗ್ಗಂದ್ರೆ ಜಗ್ಗೈತ್ರಿ ಬಿಸಿಲು. ಬಿಸಿಲು ಹೇಳಾಕೊಲ್ಲೆ ನಾನು ನೋಡ್ರಲ್ಲ. ಹುಡುಗರು ಹೊಂಟಾರ, ಸಾಲಿ ಹುಡುಗರು. ಈಗ ಊಟಕ್ಕೆ ಬಿಟ್ಟಿರ್ತೈತಲ್ರಿ, ಹೊಂಟಾರ ನೋಡ್ರಿ ಅವ್ರು. ಕಾಣಂಗಿಲ್ಲ ನಿಮಗೆ, ಝೂಮ್ ಮಾಡಲಿಲ್ಲ ನಾನು, ಹಂಗೆ ಕಾಣಂಗಿಲ್ಲ ನೋಡ್ರಿ. ಝೂಮ್ ಮಾಡಿ ನೋಡಿ ತೋರಿಸಿದ್ರೆ ಕಾಣ್ತಿತ್ತು. ಈಗ ನಮಾಜ್ ಮಾಡಕ್ಕೆ ಹೊಂಟಾರ ನೋಡ್ರಿ ಅವ್ರು ಮಧ್ಯಾಹ್ನ.
ನೋಡ್ರಿ ಫ್ರೆಂಡ್ಸ್, ಒಂದು ಸ್ವಲ್ಪ ಮನೆಯೊಳಗೆ ಜಗಳ ಆತು ನೋಡ್ರಿ, ನಮ್ಮ ಮನೆಯವ್ರದ್ದು ನಂದು. ಹೆಣ್ಣಿನ ಜನ್ಮ ಎಷ್ಟು ಮಾಡ್ತೀವಿ ಅಂತಂದ್ರೂ ಗಂಡು ಮಕ್ಕಳಿಗೆ ಕಡ್ಮೆನ ಅನ್ಸುತ್ತೆ ನೋಡ್ರಿ. ನಾವು ಹೊರಗೆ ಬಂದು ದುಡಿದ್ರೂ, ಮನ್ಯಾಗ ದುಡಿದ್ರೂ, ಹೊರಗೆ ದುಡಿದ್ರೂ ನಮ್ಗೆ ಏನೂ ಬೆಲೆ ಇಲ್ಲ ಅಂತಂದು ಇದು ಮಾಡ್ತಾರೆ. ಎಷ್ಟರ ಮಾಡ್ರಿ ಫ್ರೆಂಡ್ಸ್, ಎಲ್ಲ ಕಡ್ಮೆನ. ನಾವು ನಮಗೊಂದು ಪಟ್ಟಾನು ಕೊಡ್ತಾರೆ, ಏನು ಮಾಡಿದಿ ಮನ್ಯಾಗಿದ್ದಿ ಏನು ಮಾಡಿದಿ ಅಂತಾರೆ. ಏನು ಮಾಡ್ಬೇಕ್ರಿ ಫ್ರೆಂಡ್ಸ್, ಇಂಥ ಗಂಡು ಮಕ್ಳಿದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಅಂದರೂ ಎಲ್ಲರ ಮನ್ಯಾಗೂ ಈ ಥರ ಆಗುತ್ತಂತಂದು ನಾನು ಅಂದ್ಕೊಂಡೇನಿ ಫ್ರೆಂಡ್ಸ್. ಎಲ್ಲರೂ ಈ ಥರನೇ ಹೇಳ್ತಾರೆ ಅಂತಂದು ಅಂದ್ಕೊಂಡೇನಿ. ನಿಮ್ಮ ಮನ್ಯಾಗೂ ಇದೇ ಥರನ ಐತೇನು ಅಂತೇಳಿ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನಾ ಅಂದ್ಕೊಂಡಿದ್ದು ತಪ್ಪೈತು ಏನು ಅಂದ್ಕೊಂಡಿದ್ದು ಸರಿ ಐತು ಅಂತ ಹೇಳಿ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ ಫ್ರೆಂಡ್ಸ್. ಅದಕ್ಕೆ ಒಂದು ಸ್ವಲ್ಪ ಬೇಸ್ರ ಆತು ನೋಡ್ರಿ ನನಗೆ. ಕಣ್ಣಾಗ ನೀರನ್ನು ಹಿಂಗೆ ಬರಾಕಂತಾವು, ಮನಸ್ಸಿಗೆ ಶಾಂತಿ ಇಲ್ಲಾರ್ದಂಗೆ ಆಗೈತಿ. ಏನಪ್ಪ ಎಷ್ಟು ಮಾಡಿದ್ರು ನಾವು ಕಡ್ಮಿನಲ್ಲ ಗಂಡು ಮಕ್ಕಳಿಗೆ ಅಂಥೇಳಿ ಸುಮ್ಮನೆ ಮಕ್ಳ ಮುಖ ನೋಡಿ ಸುಮ್ಮನೆ ಮಾಡೋದು ನೋಡ್ರಿ ಫ್ರೆಂಡ್ಸ್. ಹಾಗಾಗಿ ಸುಮ್ಮನೆ ಇರೋದು ನೋಡ್ರಿ, ಸಹಿಸ್ಕೊಂಡು ಹೋಗೋದು. ಏನಂದ್ರೂ ಏನು ಮಾಡಿದ್ರು ಸಹಿಸ್ಕೊಂಡು ಹೋಗ್ಬೇಕಾಗುತ್ತೆ. ನಿಮ್ಮ ಮನ್ಯಾಗೂ ಈ ಥರ ಆಯ್ತಾನ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಹೊಸದಾಗಿ ಯಾರೆಲ್ಲ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿರಿ. ಏನು ಮಾಡ್ಬೇಕ್ರಿ, ಇದು ಒಂದು ಭಾಳ ದುಃಖ ಆಗಾಕುಂತೈತಿ ನೋಡ್ರಿ ನಂಗೆ ಈ ಒಂದು ವಿಷಯಕ್ಕೆ. ಯಾವಾಗೂ ಇದೇ ಥರನ ಮಾತಾಡ್ತಾರೆ ಮನ್ಯಾಗ, ಏನು ಮಾಡ್ದಿ ಏನು ಮಾಡ್ದಿ ಏನು ಮಾಡ್ದಿ ಅಂತ ಕೇಳ್ತಾರೆ. ಏನು ಹೇಳ್ಬೇಕಂತ ಅರ್ಥ ಆಗೋಲ್ದು. ಮಕ್ಕಳನ್ನೂ ಸಂಭಾಳಿಸ್ಬೇಕು, ಗಂಡು ಮಕ್ಕಳ ಗಂಡ್ರಿಗೂ ಸಂಭಾಳಿಸ್ಬೇಕು, ಮತ್ತು ಹೊರಗೆ ಕೆಲಸ ಇದ್ರೆ ಕೆಲ್ಸಕ್ಕೆ ಹೋದ್ರೆ ಕೆಲಸನೂ ಸಂಭಾಳಿಸ್ಬೇಕು ನಾವು, ಮನ್ಯಾಗಿಂದು ಸಂಭಾಳ್ಸ್.